ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಮುದ್ರಾ ವಿಜ್ಞಾನ ಅಂದರೆ ಏನು, ಅದು ಎಷ್ಟು ಒಂದು ವಂಡರ್ಫುಲ್ಲಾಗಿ ವರ್ಕ್ ಆಗುತ್ತೆ ನಮ್ಮ ದೇಹಕ್ಕೆ, ಮನಸ್ಸಿಗೆ, ಎನರ್ಜಿ ಲೆವೆಲಲ್ಲಿ ಅನ್ನೋದನ್ನು ಹೇಳ್ತಾ ಬಂದಿದ್ದೀವಿ. ಅದರಲ್ಲಿ ಕೂಡ ನಿಮ್ಮಲ್ಲಿರೋ ನೆಗೆಟಿವ್ ಎನರ್ಜಿನ ಕಡಿಮೆ ಮಾಡಲಿಕ್ಕೆ, ಯಾರಿಗೆಲ್ಲ ಹಣ ಕಡಿಮೆ ಇರುತ್ತೆ, ನನಗೆ ದುಡ್ಡು ಬೇಕು ಅಂದಾಗ ಇರುವಂಥ ಕುಬೇರ ಮುದ್ರದಿಂದ ಹಿಡಿದು ಪ್ರತಿಯೊಂದನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೆ ಮುಂದೆ ನಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ತೆಗೆಯೋದಾಗಲಿ ಅಥವಾ ಏನೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಲಿ ಅಂಥದ್ದೆಲ್ಲ ಕಡಿಮೆ ಮಾಡ್ಕೊಳ್ಳಿಕ್ಕೆ, ಓವರಾಲಾಗಿ ನಿಮ್ಮ ಹೆಲ್ತ್ ಮತ್ತು ವೆಲ್ತ್ ಎಲ್ಲದೂ ಚೆನ್ನಾಗಾಗಲಿಕ್ಕೆ ಬೇರೆ ಬೇರೆ ಮುದ್ರಗಳ ಕಾಂಬಿನೇಷನ್ ಮಾಡೋಣ. ಈಗ ಕಾಮಧೇನು ಮುದ್ರ. ಕಾಮಧೇನು ಅಂದರೆ ಏನು? ಕೇಳಿದ್ದೆಲ್ಲ ಕೊಡುವಂಥದ್ದು ಅಂತ ಅರ್ಥ ಅಲ್ವಾ? ಕೇಳಿದ್ದೆಲ್ಲ ಕೊಡುವಂಥದ್ದು ಅಂದರೆ ನಿಮ್ಗೆ ಏನು ಬೇಕು ಜೀವನದಲ್ಲಿ? ಒಬ್ಬೊಬ್ಬರು ಒಂದೊಂದು ಥರ ಕೇಳ್ತಾರಲ್ವಾ, ನನಗೆ ಕಾರ್ ಬೇಕು, ಮನೆ ಬೇಕು, ಜಾಬ್ ಬೇಕು, ಅಥವಾ ಇನ್ನೂ ಏನೇನೋ ಈ ರೀತಿ. ಸೊ ಇದೆಲ್ಲ ನೆರವೇರಬೇಕು ಅಂದಾಗ ಜೊತೆಗೆ ಆರೋಗ್ಯ ಕೂಡ. ಸೊ ಆರೋಗ್ಯಕ್ಕೆ ಇದು ವಾಸ್ತುಶಾಸ್ತ್ರದಲ್ಲಿ ಕೂಡ ಕಾಮಧೇನು ಮುದ್ರಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಎಲ್ಲದು ನೀವು ಏನು ನಿಮಗೆ ಬೇಕೋ ಅದನ್ನು ಕೊಡುತ್ತೆ ಅಂತ ಅರ್ಥ ಬರುತ್ತೆ. ಇದು ಸ್ವಲ್ಪ ಕಷ್ಟಕರವಾದ ಮುದ್ರ, ಆದರೆ ನೀವು ಇದನ್ನು ನಿಧಾನವಾಗಿ ಪ್ರಾಕ್ಟೀಸ್ ಮಾಡಬೇಕು. ಈಗ ಕಂಪ್ಲೀಟ್ ಕೈಗಳನ್ನು ಲಾಕ್ ಮಾಡ್ಕೋಬೇಕು ಹೀಗಿಟ್ಟು. ಇದೊಂದು ಬುಕ್ ಸ್ಟ್ಯಾಂಡ್ ಥರ ಕಾಣಿಸ್ತಿದೆ ಅಲ್ವಾ? ಸೊ ಈ ರೀತಿ ಇಟ್ಕೊಂಡಾದ ನಂತರ ಹೀಗಿಟ್ಟು ನಿಧಾನವಾಗಿ ಫೋರ್ ಫಿಂಗರ್ ಅಂದರೆ ಉಂಗುರದ ಬೆರಳನ್ನು ಮಾತ್ರ ಸ್ಟ್ರೆಚ್ ಮಾಡಿ, ಬೇರೆ ಯಾವ ಬೆರಳನ್ನು ಸ್ಟ್ರೆಚ್ ಮಾಡಬಾರ್ದು. ಮಧ್ಯದ ಬೆರಳಿಗೆ ಜಾಯಿನ್ ಮಾಡಬೇಕು. ಮತ್ತು ಕಿರು ಬೆರಳನ್ನು ಮಾತ್ರ ಸ್ಟ್ರೆಚ್ ಮಾಡಿಬಿಟ್ಟು ಉಂಗುರದ ಬೆರಳಿಗೆ ಜಾಯಿನ್ ಮಾಡಬೇಕು. ಹೀಗೆ ಮಾಡಿದಾಗ ನಿಮಗೆ 4 ಈ ಥರ ಜೋಡಿ ಈ ಥರ ಕಾಣಿಸ್ಬೇಕು. ಹೀಗೆ ಕಾಣಿಸೋದಕ್ಕೆ ಇದಕ್ಕೆ ಕಾಮಧೇನು ಮುದ್ರಾ ಅಂತ ಕರೀತಾರೆ. ಕಾಮಧೇನು ಅಂದರೆ ಮುಕ್ಕೋಟಿ ದೇವತೆಗಳು ಇರುವಂಥ ಹಸುವಿಗೆ ಹೇಳುವಂಥದ್ದು. ಸೊ ಹಸುವಿನಲ್ಲಿ ಕೂಡ ಅಂದರೆ ಗೋಮಾತೆ ಅಂತ ಕರೀತಾರೆ, ನಮಗೆ ತಾಯಿ ಇದ್ದ ಹಾಗೆ ಅಂತ. ಅಲ್ಲಿ ಅಷ್ಟು ಪವರ್ ಇರುತ್ತೆ, ಆ ಶಕ್ತಿ ಇರುತ್ತೆ, ಆ ಎನರ್ಜಿ ಇರುತ್ತೆ. ಸೊ ಅದ್ರ ಹತ್ರ ಸಾನ್ನಿಧ್ಯಕ್ಕೆ ಹೋದರೂ ಕೂಡ ನಮಗೆ ಎಷ್ಟೋ ಕಾಯಿಲೆಗಳು ಕಡಿಮೆ ಆಗುತ್ತೆ. ಸೊ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಸೊ ಇದು ಸಿಂಬಾಲಿಕ್ಕಾಗಿ ಈ ಮುದ್ರಾ ಮಾಡಿದಾಗ ಇಲ್ಲಿ ಕೂಡ ನಮಗೆ ಇಲ್ಲಿ ವಾಯು ತತ್ವ ಆಗಿರ್ಬೋದು ಅಥವಾ ಆಕಾಶ ತತ್ವ ಆಗಿರ್ಬೋದು, ಪೃಥ್ವಿ ತತ್ವ, ಇದೆಲ್ಲ ಇದರಲ್ಲಿ ಕೂಡ ಬ್ಯಾಲೆನ್ಸ್ ಆಗುತ್ತೆ. ಇದರಲ್ಲಿ ಕೂಡ ನೀವು ಮತ್ತೆ ಅಗ್ನಿ ಸುರಭಿ, ವಾಯು ಸುರಭಿ, ಪೃಥ್ವಿ ಸುರಭಿ ಆ ಥರ ಎಲ್ಲ ಹೇಳ್ತಾರೆ. ಇದಕ್ಕೆ ಸುರಭಿ ಮುದ್ರಾ ಅಂತ ಕೂಡ ಕರೀತಾರೆ. ಸೊ ಇದು ನೀವು ಕೇಳಿದ್ದೆಲ್ಲ ಕೊಡುತ್ತೆ ಅಂದಾಗ ಅಟ್ಲೀಸ್ಟ್ ಒಂದು 5ರಿಂದ 6 ನಿಮಿಷ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಪ್ರತಿನಿತ್ಯ ಮಾಡಿ. ಎಷ್ಟು ಚೆನ್ನಾಗಿ ನಿಮ್ಮ ಜೀವನದಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡಿ. ಇನ್ನೊಮ್ಮೆ ಮಾಡೋಣ. ಬುಕ್ ಸ್ಟ್ಯಾಂಡ್ ಥರ ಈ ರೀತಿ ಇಟ್ಕೋಬೇಕು. ಆಮೇಲೆ ಫೋರ್ ಫಿಂಗರ್ನ ಮಾತ್ರ ಸ್ಪ್ರೆಡ್ ಮಾಡಿ ಬಿಚ್ಚಿ ಮಧ್ಯದ ಬೆರಳಿಗೆ ಜೋಡಿಸ್ಬೇಕು. ಕಿರು ಬೆರಳನ್ನು ಮಾತ್ರ ಬಿಚ್ಚಿ ಉಂಗುರದ ಬೆರಳಿಗೆ ಜೋಡಿಸ್ಬೇಕು. ಈ ರೀತಿ ಇಟ್ಕೊಂಡು ನೋಡಿ, ಹೀಗೆ ಹೀಗೆ ಇಟ್ಕೊಂಡು ಈ ಹೆಬ್ಬೆರಳನ್ನು ನೀವು ನೇರವಾಗಿ ಸುಮ್ಮನೆ ಇಟ್ಟರೂ ತೊಂದರೆ ಇಲ್ಲ. ಈ ರೀತಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಇದನ್ನು 5ರಿಂದ 6 ನಿಮಿಷ ದಿನಕ್ಕೆ ಒಂದು ಸಲ ಪ್ರಾಕ್ಟೀಸ್ ಮಾಡಿ ಸಾಕಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.